ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ work from home ಜಾಬ್ ಅಪ್ಡೇಟ್ನ ತರ್ತಾ ಇದ್ದೀನಿ. ಈ ಒಂದು ಕೆಲಸ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಅವರು ಕೇಳಿಲ್ಲ. ಸೊ ನೀವೇನಾದರೂ 10th ಆಗಿದ್ದರೆ, PU ಆಗಿದ್ದರೆ, ಎನಿ ಡಿಗ್ರಿ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. One of the best company ಅಂತಲೇ ಹೇಳ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾವ ರೀತಿಯಾಗಿ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು, ಏನೆಲ್ಲ ಪ್ರೋಸೆಸ್ ಇದೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ YouTube channel ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಾಗ ಮಾತ್ರ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ ನಾನು ನಿಮಗೆ ಪ್ರತಿನಿತ್ಯ ಏನು ಜಾಬ್ ಅಪ್ಡೇಟ್ನ ಕೊಡ್ತೀನಿ ಅದು ಕಂಪ್ಲೀಟ್ಲಿ 100% ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟನ್ನು ನೀವು ಪೇ ಮಾಡೋ ರೀತಿ ಇರೋದಿಲ್ಲ. ಹಾಗೆ ನೀವು ಏನು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ರೈಟ್ ಸೈಡ್ ಟಾಪ್ ಕಾರ್ನರಲ್ಲಿ ಸೆಟ್ಟಿಂಗ್ಸ್ ಬಟನ್ ಏನು ಕಾಣುತ್ತೆ ಅದನ್ನು ಕ್ಲಿಕ್ ಮಾಡಿ ಕ್ವಾಲಿಟಿನ ಹೈಯರ್ ಕ್ವಾಲಿಟಿಗೆ ಸೆಟ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ತುಂಬಾ ಕ್ಲಾರಿಟಿಯಾಗಿ ಕಾಣುತ್ತೆ. ಸೊ Atlan ಅನ್ನೋ ಒಂದು ಕಂಪ್ನಿಯಲ್ಲಿ ಸುಮಾರಷ್ಟು ಕಾಲ್ಫಾರ್ಮ್ ಮಾಡಿದ್ದಾರೆ ಜಾಬ್ಗೆ. ಸೊ ನೀವಿಲ್ಲಿ ಗಮನಿಸ್ಬೋದು ನೀವಿಲ್ಲಿ ಯಾವುದೆಲ್ಲ ಜಾಬ್ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನಿಮ್ಮ ಫ್ರೆಂಡ್ಸ್ ಏನಾದರೂ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇದ್ದರು ಅಥವಾ ಕಸ್ಟಮರ್ ಸಪೋರ್ಟ್ ಎಕ್ಸ್ಪೀರಿಯೆನ್ಸಲ್ಲಿ ಜಾಬ್ ಮಾಡ್ತೀನಿ ಅನ್ನೋರು, ಪ್ರತಿಯೊಂದು ರೋಲ್ಗೂ ಕೂಡ ಏನು ಓಪನಿಂಗ್ಸ್ ಇದೆ. ನಾನಿವತ್ತು ಪರ್ಟಿಕ್ಯುಲರಾಗಿ ಒಂದು ಜಾಬ್ ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಫಿನಾನ್ಸ್ ಬಗ್ಗೆನೂ ಕೂಡ ಇದೆ, ನೀವಿಲ್ಲಿ ಗಮನಿಸ್ಬೋದು. ಮಾರ್ಕೆಟಿಂಗಲ್ಲೂ ಕೂಡ ಇದೆ. ನಾನಿವತ್ತು ತೋರಿಸ್ತಾ ಇರೋದು ನಿಮಗೆ ವರ್ಚುವಲ್ ಇವೆಂಟ್ ಅಸೋಸಿಯೇಟ್ ಅನ್ನೋ ಒಂದು ಜಾಬ್ ಬಗ್ಗೆ. ನೀವಿಲ್ಲಿ ನೋಡ್ಬೋದು, ಲೊಕೇಶನ್ ಇಂಡಿಯಾದ ಫುಲ್ ಟೈಮ್ ವರ್ಕ್ ಇದೆ. ಮತ್ತು ಇಲ್ಲಿ ಲೊಕೇಶನ್ನು ರಿಮೋಟ್ ಅಂದರೆ WORK FROM HOME ಆಗಿರುತ್ತೆ. ಇಲ್ಲಿ ನಿಮ್ಮ ಕೆಲಸ ಏನಾಗಿರುತ್ತೆ, data is at the core of modern business, yet many teams struggle with its overwhelming volume and complexity. Atlan, we are changing that as the world's first active metadata platform. So ಇದೊಂದು ಮೆಟಾಡೇಟಾ ಪ್ಲ್ಯಾಟ್ಫಾರ್ಮ್ ಆಗಿ ವರ್ಕ್ ಮಾಡುತ್ತೆ. ಇಲ್ಲಿ ನಿಮ್ಮ ಒಂದು your mission at Atlan ಅಂತ ಕೇಳಿದರೆ turn webinars into a predictable pipeline engage. So ಇಲ್ಲಿ ಅವ್ರದ್ದು ವೆಬಿನಾರ್ ಏನಿರುತ್ತೆ ಅದನ್ನು ನಾವು ಚೇಂಜ್ ಮಾಡಬೇಕಾಗತ್ತೆ. ವರ್ಚುವಲ್ ಇವೆಂಟ್ಸ್ ಬಗ್ಗೆ ನಾವಿಲ್ಲಿ ಡೇಟಾನ ಕೊಡಬೇಕಾಗುತ್ತೆ. ಒನ್ಸ್ ನೀವು ಜಾಬ್ಗೆ ಸೆಲೆಕ್ಟ್ ಆಗ್ತಿರಲ್ಲ, ಕಂಪ್ನಿ ಕಡೆಯಿಂದ ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂಥ ಡೀಟೇಲ್ಸು ನಿಮಗೆ ಏನು ಟ್ರೈನಿಂಗಲ್ಲಿ ನೀಡ್ತಾರೆ. ಅಪ್ಲೈ ಫಾರ್ this job ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ನೋಡಿ ಅಪ್ಲೋಡ್ ಫೈಲ್ ಅಂತ ಇದೆಯಲ್ಲ, ಈ ಒಂದು ಜಾಬ್ಗೆ ಸಂಬಂಧಪಟ್ಟಂಗೆ ರೆಸ್ಯೂಮ್ನ ಅಪ್ಡೇಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಇಲ್ಲಿ ರೆಡ್ ಕಲರಲ್ಲಿ ಸ್ಟಾರ್ ಮಾರ್ಕ್ ಏನಿದೆ ಅದೆಲ್ಲ ಕಂಪಲ್ಸರಿ ಇರುತ್ತೆ. ನಿಮ್ಮ ಫುಲ್ ನೇಮು, ನಿಮ್ಮ ಒಂದು ಗೌರ್ಮೆಂಟ್ ಐಡಿಲಿ ನೇಮ್ ಏನಿರುತ್ತೆ ಆ ರೀತಿಯಾಗಿ ಹಾಕಬೇಕು. ನೀವು ಯೂಸ್ ಮಾಡೋಂಥ ಇಮೇಲ್ ID, ನೀವು ಯೂಸ್ ಮಾಡೋಂಥ ಫೋನ್ ನಂಬರ್ ಹಾಕಿ. ಲೊಕೇಶನ್ನು ನೀವು ಯಾವುದಿದೆ ಲೊಕೇಶನ್ನು, ನೀವು ಯಾವ ಒಂದು ಡಿಸ್ಟಿಕ್ ಬರ್ತೀರಾ ಅಥವಾ ನಿಮ್ಮ ಊರು ಏನಿದೆ ಅದನ್ನು ಹಾಕಬೇಕು. ಅಗೇನ್ ರೆಸ್ಯೂಮ್ನ ಅಪ್ಲೋಡ್ ಮಾಡ್ತೀರಾ, ಕವರ್ ಲೆಟರ್ ಕೂಡ ಹಾಕ್ತೀರಾ. ಕವರ್ ಲೆಟರು ಗೂಗಲ್ ಮಾಡಿ ನಿಮಗೆ ಗೂಗಲಲ್ಲಿ ಸಿಕ್ಬಿಡುತ್ತೆ. ಲಿಂಕ್ಡ್ಇನ್ ಪ್ರೊಫೈಲು, ನಿಮ್ಮ ಒಂದು ಲಿಂಕ್ಡ್ಇನ್ ಅಕೌಂಟ್ ಏನಿದೆ ಅದನ್ನು ನೀವಿಲ್ಲಿ ಕಾಪಿ ಪೇಸ್ಟು ಮಾಡಬೇಕಾಗುತ್ತೆ. Please list your most recent employee year ಅಂತ ಇದೆ. ನೀವೇನಾದರೂ ಎಕ್ಸ್ಪೀರಿಯನ್ಸ್ ಪರ್ಸನ್ ಆಗಿದ್ದರೆ ಹಾಕಬೇಕಾಗುತ್ತೆ, ಫ್ರೆಷರ್ ಆಗಿದ್ದರೆ ಜಸ್ಟ್ ಫ್ರೆಷರ್ ಅಂತ ಹಾಕಿ. Are you currently eligible to work in the country to which you are applying? So ನಾವೆಲ್ಲ ಕೂಡ ಇಂಡಿಯಾದಲ್ಲಿ ಇರೋದ್ರಿಂದ ಎಸ್ ಅಂತ ಟಿಕ್ ಮಾಡ್ಕೋಬೇಕು. Do you now or the future require visa sponsorship continue? So ಇವರೇ ನಿಮಗೆ ವೀಸಾ ಸ್ಪಾನ್ಸರ್ಶಿಪ್ನ ಕೊಡ್ತಾರೆ. ಸೊ ಫಾರಿನಲ್ಲೂ ಕೂಡ ವರ್ಕ್ ಮಾಡೋ ಆಪರ್ಚುನಿಟಿ ಇರುತ್ತೆ, ಎಸ್ ಅಂತ ಟಿಕ್ ಮಾಡಿ. What are you compensation expecting ಅಂತ ಇದೆ. ಸೊ ನೀವೊಂದು ಫ್ರೆಷರ್ ಆಗಿದ್ದರೆ ಇಲ್ಲಿ ನೀವು ಅಕಾರ್ಡಿಂಗ್ ಟು ಸ್ಟ್ಯಾಂಡರ್ಡ್ಸ್ ಅಂತ ಹಾಕಿ. ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಇತ್ತು ಅಂತಂದರೆ ನೀವೇನು ಮಾಡಿ, ನಿಮ್ಮ ಒಂದು CTC ಎಷ್ಟು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. How did you learn about this opportunity ಅಂತ ಇದೆ. ಸೊ ಇಲ್ಲಿ ನೀವು ಯೂಟ್ಯೂಬ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ಯೂಟ್ಯೂಬ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಅಕ್ನಾಲೆಜ್ ಆರ್ ಕನ್ಫರ್ಮ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ತೀರಾ. ಮತ್ತು ನೀವು ನಿಮ್ಮ ಒಂದು ರೆಸ್ಯೂಮು ಸೆಲೆಕ್ಟ್ ಆಯಿತು ಅಂತಂದರೆ ನಿಮ್ಮ ಒಂದು ಮೇಲ್ ID ಅಥವಾ ಫೋನ್ ನಂಬರ್ ಏನಿದೆ ಅದ್ರ ಮುಖಾಂತರ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಇಮೇಲ್ ID ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಚೆಕ್ ಮಾಡ್ತಾ ಇರಬೇಕು ಇಮೇಲ್ನ. ಸೊ ಇವಾಗ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂತ ಅಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಏನು ಲಿಂಕ್ನ ಕೊಟ್ಟಿರ್ತೀನಿ ಆ ಒಂದು ಲಿಂಕ್ನ ನೀವು ಕ್ಲಿಕ್ ಮಾಡಿನೇ ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರೆಲ್ಲ ಜಾಬ್ಗೆ ತುಂಬ ಅವಶ್ಯಕತೆ ಇದೆ ಅಂಥವ್ರಿಗೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.